ಮೈಸೂರಲ್ಲಿ ಪ್ರೀಮಿಯರ್. ಇಲ್ಲಿ ನಮ್ಮ ಬಡವ ರಾಸ್ಕಲ್ಲು ಅಥವಾ ನಮ್ಮ ನಂದೆಲ್ಲ ಸಿನಿಮಾಗಳು ಇಲ್ಲಿ ಮೈಸೂರಲ್ಲಿ ಡಿ ಆರ್ ಸಿಯಲ್ಲಿ ಒಂದು ಹಿಂದಿನ ದಿನನೇ ಓಪನ್ ಮಾಡಿ ಮೈಸೂರಲ್ಲಿ ಒಂದು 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 ಪೇಯ್ಡ್ ಪ್ರೀಮಿಯರ್ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಇವಾಗ ಕೋಟಿ ಇವತ್ತು ನಡೀತಾ ಇದೆ. ತುಂಬ ಖುಷಿ ಅಂದರೆ ನಿನ್ನೆ ಪ್ರೀಮಿಯರಲ್ಲೂ ತುಂಬ ಚೆನ್ನಾಗಿ ಎಲ್ಲರೂ ರೆಸ್ಪಾಂಡ್ ಮಾಡಿದ್ರು. ಆ್ಯಂಡ್ ಇವತ್ತು ನಾಲ್ಕು ಶೋಗಳು ಫುಲ್ಲಾಗಿದೆ. ಸೊ ಅದು ತುಂಬ ಖುಷಿ. ಒಂದು ಒಳ್ಳೆಯ ಸಿನಿಮಾ, ಬೇರೆ ಥರದ ಸಿನಿಮಾ, ಬೇರೆ ಒಂದು ಬೇರೆ ಥರದ ಒಂದು ಕಥೆಗೆ ನಾವು ಹುಡುಕ್ತಾ ಇದ್ದರೆ, ಒಂದೊಳ್ಳೆ ರೈಟಿಂಗಿಗೆ ಹುಡುಕ್ತಾ ಇದ್ದರೆ ಖಂಡಿತ ಅದಕ್ಕೆ ಕೋಟಿ ಒಂದು ಒಳ್ಳೆ ಆಪ್ಷನ್ನು. ಸೊ ಥಿಯೇಟ್ರಿಗೆ ಬನ್ನಿ. ಅದೊಂದು ಅಂದರೆ ಮಿಡಲ್ ಕ್ಲಾಸ್ನ ತಲ್ಲಣಗಳಿರ್ತಾವಲ್ಲ, ಮಿಡಲ್ ಕ್ಲಾಸಲ್ಲಿ ಎಲ್ಲ ಒದ್ದಾಟಗಳ ಮಧ್ಯೆ ಬದುಕು ಕಟ್ಕೊಳ್ಳೋದಿರುತ್ತಲ್ಲ, ಆ ಥರದ್ದು ತುಂಬ ಒದ್ದಾಟಗಳೊಂದಿಗೆ ಆ್ಯಂಡ್ ಪರಮ್ ಅವ್ರು ಹೇಳ್ದಂಗೆ ಒಂದು ಕರಪ್ಟ್ ಆಗಿರೋ ಜಗತ್ತಲ್ಲಿ ತುಂಬ ನಿಯತ್ತಾಗಿ ಬದುಕೋಕ್ಕಾಗುತ್ತಾ ಇಲ್ವಾ ಕೋಟಿ ಥರದ ಪರ್ಸ್ನಾಲಿಟಿ ಅನ್ನೋದು, ಅದನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಸೊ ಬನ್ನಿ, ತುಂಬ ವಿಷಯಗಳು ನಿಮಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಫ್ಯಾಮಿಲಿ ಸಮೇತ ಬನ್ನಿ, ಇದು ಕುಟುಂಬ ಸಮೇತವಾಗಿ ನೋಡೋವಂಥ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಟಗರು ಸಿನಿಮಾದಲ್ಲಿ ಬಿಯರ್ ಬಾಟಲು ಲಾಕು ಒಂದು ಟ್ರೆಂಡ್ ಕ್ರಿಯೇಟ್ ಆಗಿತ್ತು. ಇವಾಗ ಐಸ್ ಕ್ಯಾಂಡಿ ಗನ್ ಪೋಸ್ಟರ್, ಇದು ಬೇರೆ ಥರ ಟ್ರೆಂಡ್ ಕ್ರಿಯೇಟ್ ಮಾಡುತ್ತೆ.
ಅದು ಸಿನಿಮಾದಲ್ಲೇ ನೋಡ್ಬೇಕು ನೀವು. ಅಂದರೆ ಎಷ್ಟೊಂದು ಸಾರಿ I think ತುಂಬ ಪುಷ್ ಮಾಡಿದಾಗ ಎಲ್ಲ ತುಂಬ ಬೇಗ ನಾವು ಬೇರೆ ಥರದ ಇನ್ಫ್ಲುಯೆನ್ಸ್ಗೊಳಗಾಗೋ ಸಾಧ್ಯತೆ ಇರುತ್ತೆ. ಬಟ್ ಆ್ಯಸ್ ಕೋಟಿ ಅವನು ಅದನ್ನೆಲ್ಲ ಆಗ್ತಾನ ಇಲ್ವಾ ಅಂತ ಅದು ತುಂಬ ಮಜಾ ಇದೆ. ಅದಕ್ಕೇ ಅವರು ಮೋಸ್ಟ್ಲಿ ಗನ್ನು ಐಸ್ ಕ್ಯಾಂಡಿ ಎಲ್ಲ ಎರಡನ್ನೂ ಕೊಟ್ಟಿದ್ದಾರೆ.
ಕಿಚ್ಚ ಸುದೀಪ್ ಸೇರಿದಂತೆ ಸೆಲೆಬ್ರಿಟೀಸ್ ಎಲ್ಲ ದೊಡ್ಡ ಮಟ್ಟದಲ್ಲಿ ಸಾಥ್ ಕೊಡ್ತಾ ಇದ್ದಾರೆ, ಒಳ್ಳೆ ಒಪಿನಿಯನ್ ಕೂಡ ಹೇಳ್ತಾರೆ. ಪಬ್ಲಿಕ್ ಇಂದ ಅದೇ ಒಪಿನಿಯನ್ ಬರುತ್ತೆ ಅಂತ ನಿರೀಕ್ಷೆ ಇದೆಯಾ?
ಅಲ್ಲ, ಪ್ರತಿ ಸಿನಿಮಾದಲ್ಲೂ ಯಾವಾಗಲೂ ಆಡಿಯನ್ಸ್ ವರ್ಡಿಕ್ಟ್ ಏನಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ದೊಡ್ಡ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಅವ್ರಿಗೆ ಇಷ್ಟ ಆಗಿ ಅದನ್ನು ಇನ್ನೊಂದು ಮಟ್ಟಕ್ಕೆ ತೊಗೊಂಡೋದ್ರೆ ಯಾವಾಗಲೂ ಅದು ಖುಷಿನೇ. ಡೆಫಿನೆಟ್ಲಿ ಸಿನಿಮಾದಲ್ಲಿ ತುಂಬ ವಿಷಯಗಳಿದೆ ಮಾತಾಡೋಕ್ಕೆ, ಹಾಗಾಗಿ ಅದು ಇಷ್ಟ ಆಗುತ್ತೆ ಅಂತಲೇ ನನಗೆ ಅನಿಸುತ್ತೆ. ನಾನು ಅದನ್ನೇ ನಂಬ್ತೀನಿ.
ಡಾಲಿ ಅವರ ಬೇರೆ ಇಷ್ಟು ಚಿತ್ರಗಳಿಗಿಂತ ಈ ಕೋಟಿ ಚಿತ್ರ ವಿಶೇಷತೆ, ವಿಭಿನ್ನತೆ ಇರ್ಬೋದಾ?
ಡೆಫಿನೆಟ್ಲಿ ಬೇರೆ ಥರದ ಸಿನಿಮಾ, ರೆಗ್ಯುಲರ್ ಫಾರ್ಮ್ಯಾಟ್ ಸಿನಿಮಾ ಅಂತೂ ಅಲ್ಲ ಕೋಟಿ. ಬೇರೆ ಥರದ ಸಿನಿಮಾ, ನಿಮಗೆ ಒಂದು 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 ಸಣ್ಣ ನಾವೆಲ್ ಓದಿದ ಅನುಭವ ಸಿಗ್ಬೋದು.
ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರಗಳು ಥಿಯೇಟರಲ್ಲಿ ಜಾಸ್ತಿ ದಿನ ಓಡ್ತಾ ಇಲ್ಲ, ಮತ್ತೆ ಥಿಯೇಟರ್ಗಳು ಸಮಸ್ಯೆ ಎದುರಾಗ್ತದೆ. ಈ ನಿಟ್ಟಲ್ಲಿ ನಿಮ್ಮ ಚಿತ್ರಗಳಿಗೆ ಏನಾದ್ರು ಈ ಕೋಟಿ ಚಿತ್ರಕ್ಕೆ ಸಮಸ್ಯೆ ಆ ಥರ ಏನಾದ್ರು ಎದುರಾಗಿದೆಯಾ?
ಇಲ್ಲ, ಥಿಯೇಟ್ರದೆಲ್ಲ ಏನು ಸಮಸ್ಯೆ ಇಲ್ಲ. ಅಂದರೆ ಸಿನಿಮಾಗಳಿಲ್ಲ ಆ್ಯಕ್ಚುಲಿ, ಕನ್ನಡ ಸಿನಿಮಾಗಳು ಇವಾಗ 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 ಡೇಟ್ಗಳೆಲ್ಲ ಅನೌನ್ಸ್ ಆಗಿ ಎಲ್ಲ ರಿಲೀಸ್ಗಳು ಎಲ್ಲದು ಪ್ಲ್ಯಾನ್ ಆಗಿದೆ. I think ಇನ್ಮೇಲೆ ಅದು ಜನ ಬರೋಕ್ಕೆ ಶುರುವಾಗಿ ಥಿಯೇಟ್ರ್ಗಳಿನ್ನೂ ಚೆನ್ನಾಗಿ ರನ್ ಆಗೋಕ್ಕಾಗುತ್ತೆ ಅಂತ ಅನಿಸುತ್ತೆ.
ಈಗ ಚಿತ್ರರಂಗದಲ್ಲಿ ಮತ್ತೊಂದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿರ್ತಕ್ಕಂಥದ್ದು, ದೊಡ್ಡ ದೊಡ್ಡ ಹೀರೋಗಳು ವರ್ಷಕ್ಕೆ ಒಂದು ಅಥವಾ ಎರಡು ವರ್ಷಕ್ಕೊಂದು ಸಿನಿಮಾ ಮಾಡ್ತಾ ಇದ್ದಾರೆ. ಹೀಗಾಗಿ ಚಿತ್ರಮಂದಿರ ನಡೆಸೋದು ಕಷ್ಟ, ಬಂದ್.
ಈಗ ಚಿತ್ರರಂಗದಲ್ಲಿ ಮತ್ತೊಂದು ದೊಡ್ಡ ಮಟ್ಟದ ಸುದ್ದಿ ಆಗ್ತಿರ್ತಕ್ಕಂಥದ್ದು, ದೊಡ್ಡ ದೊಡ್ಡ ಹೀರೋಗಳು ವರ್ಷಕ್ಕೆ ಒಂದು ಅಥವಾ ಎರಡು ವರ್ಷಕ್ಕೊಂದು ಸಿನಿಮಾ ಮಾಡ್ತಾ ಇದ್ದಾರೆ. ಹೀಗಾಗಿ ಚಿತ್ರಮಂದಿರ ನಡೆಸೋದು ಕಷ್ಟ, ಬಂದ್ ಮಾಡಬೇಕು ಅನ್ನೋ ಮಾತು ಕೂಡ ಲಾಸ್ಟ್ ಕೆಲವು ದಿನಗಳಿಂದ ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಿರಂತರವಾಗಿ ಎಲ್ಲರೂ ಕೆಲಸ ಮಾಡಬೇಕು. ಆ್ಯಂಡ್ ಯಾರೆಷ್ಟು ಸಿನಿಮಾ ಮಾಡಬೇಕು ಅನ್ನೋದು I think ಅವರವರ ಚಾಯ್ಸ್ ಅದು. ಅದನ್ನು ಯಾರು ಯಾರು ತಡೆಯೋಕ್ಕಾಗಲ್ಲ.
ಸರ್, ಪ್ಯಾನ್ ಇಂಡಿಯಾ ಪ್ಲ್ಯಾನ್ ಏನಕ್ಕೆ ಮಾಡ್ತಾ ಇಲ್ಲ ಡಾಲಿ ಧನಂಜಯ ಅವರು ಅಂತ?
ಅಲ್ಲ, ಅದು ಅದೇನೋ ಅದಾಗದೇ ಆಗಬೇಕು ಅನಿಸುತ್ತೆ. ಪ್ಯಾನ್ ಇಂಡಿಯಾ ಎಲ್ಲ ಪ್ಲ್ಯಾನ್ ಮಾಡಿ ಮಾಡೋಕ್ಕಾಗಲ್ಲ ಅಂತ ನನಗನ್ಸುತ್ತೆ. ಅದು ತುಂಬ ದೊಡ್ಡ ಕೆಲಸ, ಅದು ತುಂಬ ದೊಡ್ಡ ವ್ಯವಹಾರಗಳು ಅವೆಲ್ಲ, ಕೋಟ್ಯಾಂತರ ರೂಪಾಯಿ. ಸದ್ಯಕ್ಕೆ ಕನ್ನಡಕ್ಕೆ ಸಿನಿಮಾ ಮಾಡ್ತಿದ್ದೀನಿ. ಅಲ್ಲಿ ಬರೋ ಒಳ್ಳೆ ಸಿನಿಮಾಗಳನ್ನೇ ಬೇರೆ ಭಾಷೆಯವರು ನೋಡೋಂಗಾದರೆ ಖಂಡಿತ ಖುಷಿ.
ಸರ್, ಈಗ ಆ, ಮಲಯಾಳಂ ಮತ್ತು ತಮಿಳಿನಲ್ಲಿ ಈ ಸಿನಿಮಾದ ಕತೆ ಆಯ್ಕೆ ಬೇರೆ ಥರ ಹೋಗ್ತಾ ಇದೆ. ಕನ್ನಡದಲ್ಲೂ ನಾಯಕರು ಕಠಿಣವಾಗ್ತಾ ಇದ್ದಾರೆ ಕತೆಗಳನ್ನ ಆಯ್ಕೆ ಮಾಡೋದು.
ಇಲ್ಲ, ನನ್ನ ಕೋಟಿ ಅದೇ ಥರದ ಪ್ರಯತ್ನ. ನಾನು ಹೊಸ ಥರದ ಪಾತ್ರ, ಹೊಸ ಥರದ ಕತೆ, ಅದಕ್ಕೆ ಅಂತಲೇ ಒಂದು ಆ ಥರದ ಪ್ರಯತ್ನ ಮಾಡಿದ್ದೀವಿ. ಸೊ ನೋಡೋಣ ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ.
ಸರ್, ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಿದೆ. ಒಂದು ಕಡೆ ಡಿವೋರ್ಸ್ ಕೇಸ್ಗಳು, ಇನ್ನೊಂದು ಕಡೆ ಕೊಲೆ ಪ್ರಕರಣದಲ್ಲಿ ನಟರು ಹೋಗೋಂಥದ್ದು. ಸೊ ಇದು ಎಷ್ಟು ಮಟ್ಟಿಗೆ ತಲುಪ್ತಾ ಇದೆ ಚಿತ್ರರಂಗ ಅಂತ?
ಕೋಟಿ ನಾನು ನೆನ್ನೆ ಪ್ರೀಮಿಯರ್ ಶೋಲ್ ಸಖತ್, ಅಂದರೆ ನೆನ್ನೆಯಿಂದನೂ ನನ್ನ ರಿಯಾಕ್ಷನ್, ಆಡಿಯನ್ಸ್ ರಿಯಾಕ್ಷನ್ ತುಂಬ ನೋಡ್ತಾ ಇದ್ದೀನಿ. ಸೊ ಸಿನಿಮಾ ಹೆಂಗಾಗುತ್ತೆ, ಇವತ್ತು ಮೈಸೂರಲ್ಲಿ ಆಡಿಯನ್ಸ್ ಏನು ಹೇಳ್ತಾರೆ ಅದ್ರ ಬಗ್ಗೆ ತುಂಬ ಕುತೂಹಲ ಇದೆ.
ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಅಂತ ಕನ್ನಡ ಚಿತ್ರರಂಗಕ್ಕೆ.
ಹಾಂ, ನೋಡೋಣ, ಇಲ್ಲಿಂದ ಮತ್ತೆ ಶುರುವಾಗಲಿ ಎಲ್ಲ.
ಜಿಯೋ ಸ್ಟುಡಿಯೋಸ್ ಅವರ ಮೊದಲ ಕನ್ನಡ ಚಿತ್ರ ಇದು. ಜಿಯೋ ಸ್ಟುಡಿಯೋಸ್ ಅವರ ಮೊದಲ ಕನ್ನಡ ಚಿತ್ರ. ಜಿಯೋ ಸ್ಟುಡಿಯೋಸ್ ಬಗ್ಗೆ ಏನು?
ಹೌದು, ಇಲ್ಲ, ಅಂದರೆ ಆ ಥರದ ಪ್ರೊಡಕ್ಷನ್ ಹೌಸಸ್ಸು ಬಂದು ಇನ್ನೊಂದಿಷ್ಟು ಸಿನಿಮಾಗಳಲ್ಲಿ ಇನ್ವೆಸ್ಟ್ ಮಾಡೋಕ್ಕಾದ್ರೆ, ಇನ್ವೆಸ್ಟ್ಮೆಂಟ್ಸ್ ಬಂದರೆ ಒಳ್ಳೇದೇ ಅಲ್ಲ, ಇಂಡಸ್ಟ್ರಿಗೆ ಒಳ್ಳೇದು, ತುಂಬ ಕುಟುಂಬಗಳಿರುತ್ತೆ, ನಿರಂತರವಾಗಿ ಕೆಲಸಗಳು ನಡೆಯುತ್ತೆ, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಬರೋಕ್ಕೆ ಸಾಧ್ಯ ಆಗುತ್ತೆ, ಇನ್ನೊಂದಿಷ್ಟು ಪ್ರತಿಭೆಗಳು ಹುಟ್ಕೋತವೆ. ಹಾಗಾಗಿ ಬರಲಿ ಆ ಥರದ ಸಂಸ್ಥೆಗಳು, ಅಲ್ಲಿ ಆ ಸಂಸ್ಥೆ ಜಿಯೋ ಸ್ಟುಡಿಯೋಸಿಂದ ಇನ್ನೊಂದಿಷ್ಟು ಸಿನಿಮಾಗಳು ಬರಲಿ ಅಂತೇಳಿ ಆಸೆ.
ಸರ್, ನೆಕ್ಸ್ಟ್ ಪರಮ್ ಅವರ ಡೈರೆಕ್ಷನ್ ಬಗ್ಗೆ,
ನೆಕ್ಸ್ಟ್ ಉತ್ತರಾಖಂಡ, ಅಣ್ಣ ಫ್ರಮ್ ಮೆಕ್ಸಿಕೋ ಎರಡೂ ಪ್ಯಾರಲಾಗಿ ಶೂಟ್ ನಡೀತಾ ಇದೆ.
ಪರಮ್ ಅವರ ಡೈರೆಕ್ಷನ್ ಬಗ್ಗೆ.
ಅವರು ಒಂದು ಒಂದು ಚಾನಲ್ನ ನಡೆಸಿ ಬಂದಿರೋದು, ಅವರ ರೈಟಿಂಗ್ ನನಗೆ ತುಂಬ ಇಷ್ಟ ಆಯ್ತು ಕತೆ ಕೇಳಿದಾಗ. ಆ್ಯಂಡ್ ತುಂಬ ಕನ್ವಿಕ್ಷನಲ್ಲಿ ಕೆಲಸ ಮಾಡ್ತಾರೆ ಅವರು. ಸೊ ಡೆಫಿನೆಟ್ಲಿ ನಿಮಗೆ ಮೊದಲನೇ ಅಂದರೆ ಫಸ್ಟ್ ಟೈಮ್ ಸಿನಿಮಾ ಮಾಡಿರೋರು ಅಂತ ಅನ್ಸೋಕ್ಕೆ ಸಾಧ್ಯ ಇಲ್ಲ. ನಿನ್ನೆ ರಿವ್ಯೂಸಲ್ಲಿ ಕೂಡ ಅದೇ ಹೇಳಿದ್ರು, ಫಸ್ಟ್ ಟೈಮ್ ಅಂತ ಅನ್ಸಲ್ಲ ನಿಮಗೆ, ಅದು ಆ ಎಕ್ಸ್ಪೀರಿಯನ್ಸು ಕಾಣುತ್ತೆ.
ನೀವು ಅನಿವಾರ್ಯವಾಗಿ ಏನಾದರೂ ಇದ್ರ ಪಾತ್ರ ಮಾಡಿದ್ರ ಸರ್?
ಹೀರೋಯಿನ್ ಬಗ್ಗೆ.
ಅಂದರೆ ನನಗಿಷ್ಟ ಆಯಿತು. ಅಂದರೆ ಕೋಟಿ ಅಂದರೆ ಇಷ್ಟು ಸತ್ಯವಾಗಿ ಯಾವನ ಯಾರಾದರೂ ಬದುಕಕ್ಕೆ ಸಾಧ್ಯನಾ ಅಂತ ಒಂದು ಪ್ರಶ್ನೆ ಇದೆಯಲ್ಲ, ಅದು ತುಂಬ ಇಷ್ಟ ಆಯಿತು ನನಗೆ ಪಾತ್ರ. ಅದಾದಮೇಲೆ ತುಂಬ ವಿಷಯಗಳು ನನಗೆ ಕನೆಕ್ಟ್ ಆಯಿತು. ಅಂದರೆ ಪ್ರತಿನಿತ್ಯ ನಮ್ಮ ಎಲ್ಲ ಮಿಡಲ್ ಕ್ಲಾಸ್ ಮನೆಗಳಲ್ಲಿ ನಡೆಯುವಂಥ ವಿಷಯಗಳು, ಹಾಗಾಗಿ ತುಂಬ ಇಷ್ಟಪಟ್ಟು ಒಪ್ಕೊಂಡೆ.
Okay sir, thank you.
ಆ, ಆ, ನಾವು ಇವತ್ತು ಮೈಸೂರಿಗೆ ಪ್ರೀಮಿಯರ್ ಶೋಗೆ ಬಂದಿರೋದು. ನಿನ್ನೆಯಿಂದ ಆ, ನಿನ್ನೆನೂ ಬೆಂಗಳೂರಲ್ಲಿ ಪ್ರೀಮಿಯರ್ ಶೋ ಆಯಿತು, ಇವತ್ತು ಮೈಸೂರಲ್ಲಿ ಆಗ್ತಾ ಇದೆ. ನಮ್ಮ ಸಿನಿಮಾದ ಒಂದಷ್ಟು ಭಾಗ ಅಥವಾ ಅರ್ಧಕ್ಕಿಂತ ಹೆಚ್ಚು ಭಾಗ ಶೂಟ್ ಆಗಿದ್ದು ಮೈಸೂರಲ್ಲಿ. ಹಾಗಾಗಿ ಆ, ಇಲ್ಲಿಗೆ ಬರೋದಕ್ಕೆ ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಒಂದು ಶೋ ಅಲ್ಲಿ ನಡೀತಿದೆ. ಆ, ಮ್, ಆ, ಈಗ ನಾವು ಮಾತಾಡ್ತಾ ಇರುವಾಗ ನಾನು ಒಂದು ಸ್ವಲ್ಪ ಹೊತ್ತು ಸಿನಿಮಾವನ್ನು ನೋಡಿದೆ. ಡಿ ಆರ್ ಸಿ ಥರದ ಥಿಯೇಟ್ರಲ್ಲಿ ಈ ಶೋ ಬಂದರೆ ಖುಷಿನೂ ಇರುತ್ತೆ. ಯಾಕಂದರೆ the kind of sound ಒಂದು ಥಿಯೇಟರ್ ಎಕ್ಸ್ಪೀರಿಯನ್ಸನ್ನು ಈ ಥಿಯೇಟ್ರ್ ಕೊಡ್ತಾ ಇದೆ. ಅದು ಭಾಳ ಖುಷಿ ನನಗೆ. ಆ, ಕರ್ನಾಟಕದ ಎಲ್ಲ ಥಿಯೇಟರ್ಗಳು ಇದನ್ನು ತರಕ್ಕೆ ಸಾಧ್ಯ ಆದರೆ ಸೂಪರ್ ಇರುತ್ತೆ ಅಂತ ಅನಿಸ್ತು ನನಗೆ. ಆ, ಬೇರೆ ಕಡೆ ಆ, ಹೋದಾಗಲೂ ನಮ್ಗೆ ಆ ಸೌಂಡ್ಗೆ ಅಷ್ಟು ಮಹತ್ವ ಕೊಟ್ಟು, ಕ್ಲೆನ್ಲಿನೆಸ್ಗೆ ಅಷ್ಟು ಮಹತ್ವ ಕೊಟ್ಟು ನಮ್ಮ ಥಿಯೇಟರ್ಗಳೆಲ್ಲ ಆ, ಇನ್ನಷ್ಟು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಕೊಡೋಕ್ಕಾದ್ರೆ ಸೂಪರ್ ಆಗಿರುತ್ತೆ ಅಂತ ಆಸೆ ಪಡ್ತೀನಿ. ಆ, ಇಲ್ಲಿ ನಾನು ಬಂದು ನೋಡುವ ಆ, ಸಂದರ್ಭದಲ್ಲಿ ಈ ಅಟ್ಮಾಸ್ಫಿಯರ್, ಥಿಯೇಟರ್ನ ಕ್ವಾಲಿಟಿ, ಸೌಂಡ್ನ ಕ್ವಾಲಿಟಿ ಓವರ್ ಆಲ್ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮೈಸೂರಿನವರಿಗೆ ಅದಕ್ಕಾಗಿ ಅಭಿನಂದನೆಗಳು, ಆ, ಸಂತೋಷ. ಸೊ ಇದಲ್ಲದೆ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಜನ ಹೇಳ್ಬೇಕೀಗ, ಯಾಕಂದ್ರೆ ನಾಳೆಯಿಂದ ಸಿನಿಮಾ ಎಲ್ರಿಗೂ ಅವೈಲೇಬಲ್ ಇರುತ್ತೆ. ಇವತ್ತು ಪ್ರೀಮಿಯರ್ ಶೋ ಆದ್ಮೇಲೆ ಇದು ಕೂಡ ಒಂದು ಪೇಡ್ ಪ್ರೀಮಿಯರ್ ಇದ್ದಿದ್ದು. ಸೊ ಇಲ್ಲಿ ಜನ ಏನ್ ಹೇಳ್ತಾರೆ ಅಂತ ನೋಡೋದಕ್ಕೆ ನಾನಂತೂ ಆ, ಕುತೂಹಲದಲ್ಲಿದ್ದೀನಿ. ಸಿನಿಮಾದಲ್ಲಿ ಮುಖ್ಯವಾಗಿ ಆ, ನಿಮಗೆ ಗ್ಯಾರಂಟಿ ಅಂತ ತಗೊಳ್ಳೋದಿದ್ರೆ ಒಂದು ಬ್ಲಾಕ್ ಬಸ್ಟರ್ ಪರ್ಫಾರ್ಮೆನ್ಸ್ ಇದೆ ಆ, ಡಾಲಿ ಧನಂಜಯ ಅವ್ರದ್ದು. ಆ, ಅದನ್ನ ನೀವು ಖಂಡಿತ ಎಂಜಾಯ್ ಮಾಡ್ತೀರಿ ಅಂತ ನಾನು ಗ್ಯಾರಂಟಿ ಕೊಡಬಲ್ಲೆ. ಅದೇ ತರ ವಿಲನ್ ರಮೇಶ್ ಇಂದಿರಾ ಇರ್ಬೋದು, ಅಥವಾ ಮೋಕ್ಷ ಕುಶಾಲ್ ಇರ್ಬೋದು, ಆ, ತನುಜ ಇರ್ಬೋದು, ಪೃಥ್ವಿ ಇರ್ಬೋದು, ಶ್- ಅಭಿ ಆ, ಆ, ಅಭಿಷೇಕ್ ಶ್ರೀಕಾಂತ್ ಇರ್ಬೋದು, ಈ ತರ ಆ, ಮ್, ರಂಗಾಯಣ ರಘು, ತಾರಮ್ಮ ಇವರ ಅಭಿನಯ ಕೂಡ ಆ, ನಿಮಗೆ ಗ್ಯಾರಂಟಿಯಾಗಿ ಎಂಟರ್ಟೈನ್ ಮಾಡುತ್ತೆ, ನಿಮ್ಮನ್ನ ಆ ಪಾತ್ರಗಳು ತಟ್ಟತ್ತೆ ಅಂತ ನಂಬ್ತೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ನನಗೆ ಒಬ್ಬ ಸಜ್ಜನನ ಪಾತ್ರವನ್ನ, ಒಬ್ಬ ಗುಡ್ ಹ್ಯೂಮನ್ ಬೀಯಿಂಗ್ನ ಪಾತ್ರವನ್ನ ಆ, ಇಷ್ಟು ಪ್ರಭಾವಶಾಲಿಯಾಗಿ ಅಭಿನಯಿಸೋದು ಬಹಳ ಸವಾಲಿನ ಕೆಲಸ. ಅದನ್ನ ಡಾಲಿ ಅವರು ಫ್ಯಾಂಟಾಸ್ಟಿಕ್ ಆಗಿ ಮಾಡಿದ್ದಾರೆ. ಆ, ಅದನ್ನು ನೋಡೋದಕ್ಕಾದ್ರೂ ನೀವು ಖಂಡಿತವಾಗೂ ಥಿಯೇಟ್ರಿಗೆ ಬರಲೇಬೇಕು. ಅದು ಆದ್ಮೇಲೆ ಹಾಡುಗಳು, ಡೈಲಾಗ್ಗಳು ಅಥವಾ ಎಂಟರ್ಟೈನ್ಮೆಂಟ್ ಅಥವಾ ಒಟ್ಟು ಕತೆ, ಅದು ನಿಮ್ಮನ್ನ ಎಂಟರ್ಟೈನ್ ಮಾಡಬಹುದು ಅಂತ ನಾನು ನಂಬ್ತೀನಿ. Thank you so much. Blockbuster performer performer ಅಂತ ಹೇಳ್ತೀನಿ ನಾನು. ಅದ್ಭುತವಾಗಿ ಆಕ್ಟ್ ಮಾಡೋದ್ರಿಂದ ನನ್ನ ಕೆಲಸ ಬಹಳ ಸುಲಭ. ನಾನು ಆಕ್ಚುಲಿ ಒಂದೇ ಒಂದು ಶಾಟು ಹಿಂಗ್ ಮಾಡಿ ಅಂತ ಹೇಳಿದ ಅವರಿಗೆ ಪಾತ್ರದ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಕೊಟ್ಟಿದ್ದು ಅಷ್ಟೇ. ಅವ್ರು ಅದನ್ನ ಎತ್ಕೊಂಡು ಎಲ್ಲಿಗೋ ತಗೊಂಡೋಗಿದ್ದಾರೆ.
ನಿಮ್ಮ ನಿರ್ದೇಶನದ ಮೊದಲ ಚಿತ್ರ ಇದು. ಹೇಗೆ ಅನಿಸ್ತು ಸರ್, ನಿಮ್ಮ ಅನುಭವ ಹೇಗೆ?
ಈ ಮೊದಲನೇದು ಯಾವಾಗಲೂ ಒಂದ್ ಸಣ್ಣ ಅನ್ಸರ್ಟನಿಟಿ ಇರುತ್ತಲ್ಲ ಮೊದಲನೇದ್ರಲ್ಲಿ, ಆ ಅನ್ಸರ್ಟನಿಟಿ ಕೆಲವು ಸಾರಿ ನಿಮ್ಮನ್ನ ಹೆದರ್ಸತ್ತೆ, ಕೆಲವು ಸಾರಿ ನಿಮ್ಮನ್ನ ಎಕ್ಸೈಟ್ ಮಾಡುತ್ತೆ. ಯಾಕಂದ್ರೆ ನೀವು ಹೊಸದಾಗಿ ಏನೋ ಒಂದು ಕಲಿತಾ ಇರ್ತೀರ. ಆ, ಎರಡೂ ಆಗಿದೆ. ಹೆದರ್ಸಿದೆ, ಆ, ಕಲ್ತಿದ್ದೀವಿ, ಆ, ಏನೋ ಸಂತೋಷ ಪಟ್ಟಿದ್ದೀವಿ, ಹೊಸದಾಗಿ ಏನೋ ಮಾಡ್ತಿದ್ದೀವಿ ಅಂತ. ಸೊ ವೆರಿ ಹ್ಯಾಪಿ.
ಡೈರೆಕ್ಷನ್ ಅಂದರೆ ಸವಾಲು ಸಾಕು ಅಂತಿದ್ಯಾ, ಮತ್ತೆ ಇನ್ನೂ ನಿಮ್ಮ ಬತ್ತಳಿಕೆಯಲ್ಲಿ ಇನ್ನೂ ಬಾಣಗಳಿದೆಯಾ?
ಸೊ ಕತೆ ಹೇಳೋದು, ಕತೆಗಳು ಇದ್ದೇ ಇರುತ್ತೆ. ಅಂದ್ರೆ ನಿಮ್ ಲೈಫ್ ತರ ಕತೆ ಅಂದ್ರೆ ಅಂದ್ರೆ ದಿನ ಹೊಸ ಒಂದ್ ದಿನಕ್ಕೊಂದು ಕತೆ ಹುಟ್ಕೊಳ್ಳುತ್ತೆ ನಮ್ಮ ನಡುವೆ. ಸೊ ಕತೆಗಳೇನು ಆ, ಕೊರತೆ ಆಗಲ್ಲ ಅಥವಾ ನಮ್ಗೆ ಅದೊಂದು ಸವಾಲು ಅಂತ ಅನ್ಸಲ್ಲ. ಹವೆವರ್, ಈ ಪ್ರೋಸೆಸ್ಸು ಈ ಪ್ರೋಸೆಸ್ ಇರುವಾಗ ಇದು ಸಾಕು ಅಂತ ಅನ್ಸುತ್ತೆ. ಬಹುಶಃ ಇದೆಲ್ಲ ಮುಗಿದು ಒಂದ್ಸತಿ ಆ, ವಾಪಸ್ ಹೋದಾಗ ಮತ್ತೆ ಇದು ಬೇಕು ಅಂತ ಅನ್ಸುತ್ತೆ. ಅದೇ ಮಜಾ ಇರೋದು. ಶೂಟಿಂಗ್ ಆಗುವಾಗಲೂ ಹೀಗೆ ಆಗ್ತಾ ಇತ್ತು. ಓ, ಶೂಟ್ ಈ ಸ್ಕೆಡ್ಯೂಲ್ ಮುಗಿದ್ರೆ ಸಾಕಪ್ಪ ಅಂತ ಖಂಡಿತವಾಗೂ ಅನ್ಸುತ್ತೆ, because ಇದು ಸ್ಟ್ರೇನಿಯಸ್ ಇರುತ್ತಲ್ವಾ, ಆ ಕಾರಣಕ್ಕೆ. ಬಟ್ ಶೂಟ್ ಮುಗಿದ್ಮೇಲೆ ಒಂದಿನ ಅದನ್ನ ನೀವು ಎಂಜಾಯ್ ಮಾಡ್ಬೋದು, ನೆಕ್ಸ್ಟ್ ಮಾಡಬಹುದು. ನೆಕ್ಸ್ಟ್ ಡೇ ನೀವು ಮತ್ತೆ ಅಯ್ಯೋ ಶೂಟಿಗೆ ಹೋಗ್ಬೇಕು, ಇನ್ನೊಂದೇನೋ ಒಂದು ಮ್ಯಾಜಿಕ್ ಅನ್ನ ಕ್ರಿಯೇಟ್ ಆಗುತ್ತಾ ನೋಡ್ಬೇಕು ಅನ್ನೋ ಆ, ಆಸೆ ಬಂದೇ ಬರುತ್ತೆ. ಸೊ ಈ ರೋಲರ್ ಕೋಸ್ಟರ್ ರೈಡ್ ಎಂಜಾಯ್ ಮಾಡಬೇಕು ಅಷ್ಟೇ.
ಸಾಕಷ್ಟು ವರ್ಷಗಳಿಂದ ಕಿರುತೆರೆ, ನಾಳೆ ರಾಜ್ಯಾದ್ಯಂತ ಕೋಟಿ ಸಿನಿಮಾ ರಿಲೀಸ್ ಆಗ್ತದೆ. ಎಷ್ಟು ಕಾ- ಕುತೂಹಲದಿಂದ ಕಾಯ್ತಾ ಇದ್ದೀರಾ ಅಂತ ಹೇಳಿ ಜನರ?
ನಿರೀಕ್ಷೆ ಏನು?
ನರ್ವಸ್ ಇದ್ದೀನಿ ನಾನು, ಭಾಳ ನರ್ವಸ್ ಇದ್ದೀನಿ. ಆದರೆ ಸಿನಿಮಾ ಚೆನ್ನಾಗಿದೆ ಅನ್ನೋ ಕಾನ್ಫಿಡೆನ್ಸು ಇದೆ, ಆ, ಕತೆ ಚೆನ್ನಾಗಿದೆ ಅನ್ನೋ ಕಾನ್ಫಿಡೆನ್ಸು ಇದೆ. ನೋಡೋಣ ಜನ ಹೆಂಗ್ ತಗೊಳ್ತಾರೆ ಅಂತ. ಯಾಕೆಂದ್ರೆ ಅವ್ರು ನಿಮ್ಮನ್ನ ಸರ್ಪ್ರೈಸ್ ಮಾಡ್ಬಿಡ್ತಾರೆ. ಎಲ್ಲಿ ನೀವು ಇಷ್ಟ ಪಡ್ತಾರೆ ಅಂತ ಅಂದ್ಕೊಂಡಿದ್ದನ್ನ ಅವ್ರು ಇಷ್ಟಪಡದೇ ಇರ್ಬೋದು. ಓಕೆ, ಇದು ಮಾಮೂಲಿ ಆಗಿದೆ ಅಂತ ನಿಮಗನ್ಸಿದ್ದು ಅವರಿಗೆ ತುಂಬಾ ಇಷ್ಟ ಆಗ್ಬಿಡ್ಬೋದು. ನನ್ಗೆ ಗೊತ್ತಿಲ್ಲ. ಈ ಕುತೂಹಲಕ್ಕೆ ನಾನು ಸಿದ್ಧ ಆಗಿ ಇವತ್ತು ಸಂಜೆ ಕಳೀತಾ ಇದ್ದೀನಿ.
ಇದು ಕಾಲ್ಪನಿಕ ಕಥೆನಾ ಸರ್?
ಕೋಟಿ ಸಿನಿಮಾದ ಮೂಲಕ ಕೋಟಿ ಕೋಟಿ ರೂಪಾಯಿ ಕೊಳ್ಳೆ ಹೊಡೆಯೋಕ್ಕೆ ಕಾತ್ಕೊಂಡು ಕಾಯ್ತಾ ಇದ್ದೀರಾ?
ಆ, ಇಲ್ಲ, ದುಡ್ಡು ಮುಖ್ಯ ಅಲ್ಲ ಲೈಫಲ್ಲಿ, ಜನರ ಪ್ರೀತಿ ಮುಖ್ಯ. ಅಥವಾ ಈ ಸಿನಿಮಾ ಈ ಕಥೆಯನ್ನ ತಲುಪ್ಸಕ್ಕಾಯ್ತು ಅನ್ನೋದು ಮುಖ್ಯ. ದುಡ್ಡು ಬರುತ್ತೆ, ದುಡ್ಡು ಬಂದ್ರೆ ಜಿಯೋ ಸ್ಟುಡಿಯೋಸ್ ಇನ್ನೊಂದು ಒಂದಷ್ಟು ಸಿನಿಮಾಗಳನ್ನು ಕನ್ನಡದಲ್ಲಿ ಮಾಡುತ್ತೆ. ಆ ದುಡ್ಡಿನ ದುಡ್ಡಿಗಾಗಿ ಆ, ಈ ಸಿನಿಮಾ ಆಗಿದ್ದಲ್ಲ. ದುಡ್ಡು ಬಂದ್ರೆ ಆ, ಖಂಡಿತವಾಗೂ ಖುಷಿ ಪಡ್ತೀನಿ. ದುಡ್ಡು ಎಲ್ಲರಿಗೂ ಬೇಕು. ಯಾಕಂದ್ರೆ ಇದು end of the day costly medium ಇದು. ಇನ್ನೊಂದಷ್ಟು ಸಿನಿಮಾಗಳನ್ನು ಮಾಡ್ಬೋದು. Thank you.
ಹೊಸ ಜವಾಬ್ದಾರಿ.
Yeah, thank you.
Sir, ಇದು ಕಾಲ್ಪನಿಕ ಕಥೆನಾ?
ಹಾ, ಸತ್ಯ ಕತೆ ಅಂತೂ ಅಲ್ಲ. ಆ, ಸ್ವಲ್ಪ ಸತ್ಯ, ಸ್ವಲ್ಪ ಕಲ್ಪನೆ ಎಲ್ಲ ಸೇರಿಯೇ ಕತೆ ಆಗೋದು. ಅಂದ್ರೆ ಒಂದು ಪಾತ್ರದಲ್ಲಿ ಫ್ಯಾಕ್ಟ್ಸು ಮತ್ತು ಫಿಕ್ಷನ್ ಎರಡೂ ಇರುತ್ತೆ. ಸೊ ಹಂಗಿದೆ ಇದು. Any any other story ಸಿನಿಮಾದ ಒಂದು ಆಮ್, ಆ, ಒಂದು ಕರಪ್ಟ್ ಆಗಿರುವ ಜಗತ್ತಲ್ಲಿ ಆ, ಒಬ್ಬ ವ್ಯಕ್ತಿ, ಆ, ಒಬ್ಬ ಪ್ಯೂರ್ ಆಗಿರುವ ಒಬ್ಬ ವ್ಯಕ್ತಿ ಆ, ಆ ಪ್ಯೂರಿಟಿಯನ್ನು ಉಳಿಸ್ಕೊಳ್ಳೋಕ್ಕೆ ಎಷ್ಟು ಒದ್ದಾಡಬೇಕಾಗತ್ತೆ ಮತ್ತು ಅವನು ಹೆಂಗೆ ಉಳಿಸ್ಕೋಬಹುದು ಅನ್ನೋದು ಆ, ಸಿನಿಮಾದ ಮುಖ್ಯ ಆಶಯ.
ಏನು message, total message ಏನು ಸರ್?
ನಿನ್ನೆ ಪ್ರೀಮಿಯರ್ ಶೋ ಇತ್ತು ಬೆಂಗಳೂರಲ್ಲಿ. ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದೆ.
ಮ್ಯಾಮ್, ಸ್ವಲ್ಪ ಜೋರಾಗಿ.
ಸ್ವಲ್ಪ ಲೌಡ್
ಸ್ವಲ್ಪ ಜೋರಾಗಿ.
ಸ್ವಲ್ಪ ಲೌಡಲ್ಲಿ ಮಾತಾಡಿ.
ಹ್ಯಾಪಿ ಏನೋ.
ಹಾಂ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೋಕ್ಷ. ನಾನು ಕೋಟಿ ಸಿನಿಮಾದಲ್ಲಿ ನವಮಿ ಅನ್ನೋ ಒಂದು ಪಾತ್ರನ ಅಭಿನಯಿಸ್ತಾ ಇದ್ದೀನಿ. ನಿನ್ನೆ ಬೆಂಗಳೂರಲ್ಲಿ ಪ್ರೀಮಿಯರ್ ಶೋ ಇತ್ತು. ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದೆ ಎಲ್ಲರ ಜೊತೆ ಕೂತ್ಕೊಂಡು. ಸಾಕಷ್ಟು ಸೆಲೆಬ್ರಿಟೀಸ್ ಬಂದಿದ್ರು.
ನನಗೆ ತುಂಬಾ ಖುಷಿ ಆಯಿತು ಸಿನಿಮಾ ನೋಡಿ. ನಾವೇನು ಒಂದು ವರ್ಷ ಶೂಟ್ ಮಾಡ್ಕೊಂಡು ಬಂದ್ವಿ, ಅದನ್ನ ಫೈನಲಿ ತೆರೆ ಮೇಲೆ ನೋಡಿದಾಗ ಖುಷಿ ಆಗುತ್ತೆ. ಆ್ಯಂಡ್ ಸಿಕ್ಕಾಪಟ್ಟೆ ಪಾಸಿಟಿವ್ ರಿವ್ಯೂಸ್ ಕೂಡ ಬಂದಿದೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಜನರು ಎಲ್ಲರೂ ಇಷ್ಟಪಡ್ತಿದ್ದಾರೆ. ಸೊ ಒಂದು ಪಾಸಿಟಿವಿಟಿ ಇದೆ, ಒಂದು ಒಳ್ಳೆ ಸಿನಿಮಾ ಮಾಡಿದ್ವಿ. ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತಹ ಜಾನ್ರಾಸ್ ಇದೆ. ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಆಗಲಿ, ಒಂದು ಕಾಮನ್ ಮ್ಯಾನ್ ಸ್ಟ್ರಗಲ್ಸ್, ಫೈಟ್ ಆಗಲಿ, ಲವ್ ಆಗಲಿ, ಥ್ರಿಲ್ಲರ್ ಎಲಿಮೆಂಟ್ಸ್ ಆಗಲಿ. ಸೊ ಒಂದು ಜಾಮ್ ಪ್ಯಾಕ್ಡ್ ಸಿನಿಮಾ ಅಂತಲೇ ಹೇಳ್ಬೋದು. ಒಂದು ಎಂಟರ್ಟೈನ್ಮೆಂಟ್ ಎಂಟರ್ಟೈನಿಂಗ್ ಸಿನಿಮಾ ಮಾಡಿದ್ದೀವಿ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಲೈಕ್ ಧೈರ್ಯದಲ್ಲಿ ಹೇಳ್ಬೋದು, ಇದು ಈ ಒಂದು ಸಿನಿಮಾ ಜನರಿಗೆ ಇಷ್ಟ ಆಗುತ್ತೆ ಅಂತ. ಸೊ ಫೈನಲಿ ನಾಳೆ ರಿಲೀಸ್ ಆಗ್ತದೆ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ದಯವಿಟ್ಟು ನೀವೆಲ್ಲ ಒಟ್ಟಾಗಿ ಬಂದು ಸಿನಿಮಾ ನೋಡಬೇಕು ಅಂತ ಇಷ್ಟಪಡ್ತೀನಿ.
ಅಂತ ಇದರಲ್ಲಿ ಡಾಲಿ ಧನಂಜಯ ಅಣ್ಣನವರ ತಮ್ಮನ ಪಾತ್ರ ಮಾಡಿದ್ದೀನಿ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಅಂದರೆ ನಿನ್ನೆ ಪ್ರೀಮಿಯರ್ ಶೋ ನಡೀತು ಆ, ಬೆಂಗಳೂರಿನಲ್ಲಿ, ಆ, ಇವತ್ತು ಮೈಸೂರಲ್ಲಿ ನಡೆಸ್ತಾ ಇದ್ದೀವಿ. ಆ, ನಾವು ಮೋಸ್ಟ್ ಆಫ್ the shooting ಎಲ್ಲ ಇಲ್ಲೇ ಮಾಡಿರೋದು. ಸೊ ತುಂಬ ಒಂದು ಒಳ್ಳೆ ಕನೆಕ್ಷನ್ ಇದೆ ಆ, ಮೈಸೂರು ಜನರ ಜೊತೆ, ಮೈಸೂರು ಊರ ಜೊತೆ. ತುಂಬ ಖುಷಿ ಆಗ್ತಾ ಇದೆ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋದು. ಒಳ್ಳೆ ರಿವ್ಯೂಸ್ ಬರ್ತಾ ಇದೆ. ಆ, ಜನ ಖಂಡಿತ ಇಷ್ಟಪಡ್ತಾ ಇದ್ದಾರೆ. ಆ, ಅಂದರೆ ಪ್ರತಿಯೊಬ್ಬರಿಗೂ, ಆ, ಪ್ರತಿಯೊಂದು ಮಿಡಲ್ ಕ್ಲಾಸ್ ಎಲ್ರಿಗೂ ಕನೆಕ್ಟ್ ಆಗುವಂಥ ಒಂದು ಸಿನಿಮಾ ಮಾಡಿದ್ದೀವಿ. ಸೊ ಇದೇ ಹದಿನಾಲ್ಕನೇ ತಾರೀಕು, ಅಂದರೆ ನಾಳೆ ರಿಲೀಸ್ ಆಗ್ತಾ ಇದೆ ಸಿನಿಮಾ. ದಯವಿಟ್ಟು ಬಂದು ನೋಡಿ, ಆ, ನಿಮ್ಮ ಅಭಿಪ್ರಾಯ ತಿಳಿಸಿ. ಆ, ಇಷ್ಟ ಆಯಿತು ಅಂದರೆ ನಿಮ್ಮ ಸ್ನೇಹಿತರಿಗೆ, ಆ, ನಿಮ್ಮ ಸಂಬಂಧಿಕರಿಗೆ ಎಲ್ರಿಗೂ ಹೇಳಿ ಅವ್ರು ಕರ್ಕೊಂಬನ್ನಿ ಅಂತ ಹೇಳಿ. Thank you.
ಎಲ್ಲರೂ ಹೇಳಿದ್ರು ಸ್ಟೋರಿ ಚೆನ್ನಾಗಿದೆ, ಅದು ಇದೆಲ್ಲ, ಬಟ್ ನನ್ನ ಪರ್ಸ್ಪೆಕ್ಟಿವ್ ಹೇಳ್ತೀನಿ. ಬರೀ ಸ್ಟೋರಿ ಮತ್ತು ಗ್ರೇಟ್ ಆ್ಯಕ್ಟಿಂಗ್, ಎಸ್, ಬಟ್ ನಾನು ನೋಡಿರೋ ಪ್ರಕಾರ ಟೆಕ್ನಿಕ್ಯಾಲಿಟಿ ಆಸ್ಪೆಕ್ಟ್ ತುಂಬ ಚೆನ್ನಾಗಿದೆ. ನೀವು ಡೀಟೇಲಾಗಿ ನೋಡಿದ್ರೆ ಅವ್ರ ಕಲರ್ ಕೋಡಿಂಗ್ ಹಿಡಿದು ಪಾಸಿಟಿವ್ ಯಾವ ಥರ ಕಲರ್ಸ್ ಇದೆ, ನೆಗೆಟಿವ್ ಶೇಡಿಂಗ್ ಯಾವ ಥರ ಕಲರ್ಸ್ ಇದೆ, ಇನ್ಕ್ಲೂಡಿಂಗ್ ಕ್ಯಾಮ್ರಾ ವರ್ಕ್ ಆಗಲಿ, ಆಮೇಲೆ ನೀವು ಟ್ರೇಲರ್ ನೋಡಿರ್ಬೋದು, ಟಾರ್ಚ್ ಫೈಟ್ ಎಲ್ಲ ಇದೆಲ್ಲ, it is a visual masterpiece ಅನಿಸುತ್ತೆ ನನಗೆ ಥಿಯೇಟರ್ ನೋಡಿದಾಗ. ಸೊ ಇದನ್ನೆಲ್ಲ ನೀವು ಡೀಟೇಲ್ ಆಗಿ ನೋಡಿ, ಕತೆ, acting yes, but even notice the fine details ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಂಡಿಯಾ ನಾಳೆ ನಾವೆಲ್ಲ ತುಂಬ ಶ್ರಮ ಪಟ್ಟು ಮಾಡಿರೋ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಬಂದು ನೋಡಿ. ಆಮೇಲೆ ಇನ್ನೊಂದು ಹೇಳೋದು, ನಮ್ಮ ಡಾಲಿ ನೀವೇನು ನೋಡಿದ್ದೀರಾ, ಎಕ್ಸಾಕ್ಟ್ ಆಪೋಸಿಟ್ ಕ್ಯಾರೆಕ್ಟರ್ ಕೋಟಿ. ಆಮೇಲೆ ನಾವು ಯಾವಾಗಲೂ ಕ್ಲಾಸು ಮಾಸ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀವಿ, ಕ್ಲಾಸ್ಗೆ ಪೆನ್ನು, ಮಾಸ್ಗೆ ಲಾಂಗು ಅಂತ. Anand sir is the pen, Daali sir is the long. ಎರಡು ಕಾಂಬಿನೇಷನ್ ಬಂದರೆ ಎಷ್ಟು ಬ್ಯೂಟಿಫುಲ್ ಆಗಿ ಒಂದು ಸಿನಿಮಾ ಬರುತ್ತೆ. ಥಿಯೇಟರ್ಸಲ್ಲಿದೆ, ದಯವಿಟ್ಟು ಬಂದು ನೋಡಿ.
ನಮಸ್ಕಾರ, ನನ್ನ ಹೆಸರು ತನುಜಾ ವೆಂಕಟೇಶ್. ಕೋಟಿ ಸಿನಿಮಾದಲ್ಲಿ ಕೋಟಿ ಅಂತ ಒಂದು ಮಹತಿಯ ಪಾತ್ರ ಮಾಡಿದ್ದೀನಿ. ಆ, ನಮ್ಮ ಅಣ್ಣ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಡಾಲಿ ಧನಂಜಯ್ ಅಂತ ಗುರುತಿಸ್ಕೊಂಡಿದ್ದಾರೆ ಇಷ್ಟು ದಿನ ಎಲ್ಲ ಎಲ್ಲ ಸಿನಿಮಾಗಳಲ್ಲಿ ನೋಡಿ.
ನೋಡಿರೋದು. ಆದರೆ ಇದರಲ್ಲಿ ಡಾಲಿ ಧನಂಜಯ್ ಅವರು ಏನಿದ್ದಾರೆ ಅದ್ರ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಾನು ನಾನು ರಿಲೇಟ್ ಮಾಡ್ಕೊತೀನಿ. ಅವ್ರ ತಂಗಿಯಾಗಿ ಹೇಳ್ತಾ ಇದ್ದೀನಿ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕೋಟಿ ಕ್ಯಾರೆಕ್ಟರ್ಗೆ ರಿಲೇಟ್ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಒಂದು ಪ್ರಾಮಾಣಿಕ ಮನುಷ್ಯ ಒಂದು ಜನತಾ ಸಿಟಿ ಅನ್ನೋ ಒಂದು ಸಿಟಿಯಲ್ಲಿ ಹೇಗೆ ಏನೇನು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾರೆ, ಒಂದು ಮಿಡಲ್ ಕ್ಲಾಸ್ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಇರೆಸ್ಪೆಕ್ಟಿವ್ ಆಫ್ ಜೆಂಡರ್ಸ್, ನಿಮ್ಮ ಪ್ರತಿಯೊಬ್ಬರಲ್ಲೂ ಒಬ್ಬ ಕೋಟಿ ಇರ್ತಾನೆ ಅಂತ ಅಣ್ಣ ತುಂಬ ಕಡೆ ಹೇಳಿದ್ದಾರೆ. ಸೊ ನಾನು ಸಿನಿಮಾ ನೋಡಿದಾಗ ನನಗೂ ಹಾಗೆ ಅನ್ನಿಸ್ತು, ಒಂದು ಕನೆಕ್ ಕನೆಕ್ಷನ್ ಬಿಲ್ಡ್ ಆಯಿತು ನನಗೆ. ಸೊ ನಿಮ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾವೆಲ್ಲ ಭಾವಿಸ್ತಾ ಇದ್ದೀವಿ. ತುಂಬ ಶ್ರಮ ಪಟ್ಟಿದ್ದೀವಿ ಇದನ್ನು ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಮೂವಿ ಇಲ್ಲ ಒಂದು ಕ್ರಾಫ್ಟ್ ಅಂತಲೇ ಹೇಳ್ಬೋದು. ಸೊ ನೀವೆಲ್ಲರೂ ಬಂದು ನಾಳೆ ನಮಗೆ ಸಪೋರ್ಟ್ ಮಾಡಿ. ಆ, ಕನ್ನಡ ಸಿನಿಮಾಗೆ ಇದೊಂದು ಹೊಸತನ ಅಂತ ಹೇಳ್ಬೋದು ಇದೊಂದು ಪ್ರಾಜೆಕ್ಟ್. ಸೊ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ಬಂದು ನಮ್ಮ ಚಿತ್ರಮಂದಿರಗಳಲ್ಲಿ ಹೋಗಿ, ಕುಟುಂಬ ಸಮೇತವಾಗಿ ಹೋಗಿ ನಮಗೆ ಹಾರೈಸಿ.
Nandini, BharathNewstv, Mysore.